ಚಳಿಗಾಲ ಅಂತ ಫ್ರಿಡ್ಜ್ ಆಫ್ ಮಾಡ್ತೀರಾ? ಹುಷಾರ್, ಬ್ಲಾಸ್ಟ್ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. Kitchen tips. ಚಳಿಗಾಲದಲ್ಲಿ ತಾಪಮಾನ ಕಡಿಮೆ ಇರುತ್ತೆ. ಹೀಗಾಗಿ ಅನೇಕ ಮಂದಿ ಫ್ರಿಡ್ಜ್ ಸೆಟ್ಟಿಂಗ್ಗಳನ್ನು ಬದಲಾಯಿಸಿದರೆ ಮತ್ತೆ ಕೆಲವರು ಫ್ರಿಜನ್ನೇ ಆಫ್ ಮಾಡುತ್ತಾರೆ. ಚಳಿಗಾಲದಲ್ಲಿ ಹೊರಗಿನ ಉಷ್ಣತೆಯು ತಣ್ಣಗಿರುವ ಕಾರಣ ಈ ರೀತಿಯ ಕೆಲಸವನ್ನು ಅನೇಕ ಮಂದಿ ಮಾಡುತ್ತಾರೆ. ಆದರೆ ಹೀಗೆ ಮಾಡುವುದು ದೊಡ್ಡ ತಪ್ಪು. ಇದರಿಂದ ಸಾವಿರಾರು ರೂಪಾಯಿ ಕೊಟ್ಟು ಖರೀದಿಸಿರುವ ನಿಮ್ಮ ಫ್ರಿಡ್ಜ್ ಹಾಳಾಗಬಹುದು. ಈಗಂತೂ ಫ್ರಿಡ್ಜ್ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತದೆ. ಹಿಂದೆ ಎಲ್ಲ ಶ್ರೀಮಂತರ ಮನೆಯಲ್ಲಿ ಮಾತ್ರ ಕಾಣಸಿಗುತ್ತಿದ್ದ ಫ್ರಿಡ್ಜ್ ಈಗ ಸಣ್ಣ ಪುಟ್ಟ ಮನೆಗಳಲ್ಲಿ ವಾಸಿಸುವವರು ಕೂಡ ಉಪಯೋಗಿಸುತ್ತಿದ್ದಾರೆ. ಹಣ್ಣು, ತರಕಾರಿ, ಸೊಪ್ಪು, ಹೂವು ಮತ್ತು ಆಹಾರ ಪದಾರ್ಥಗಳು ದೀರ್ಘಕಾಲ ಕೆಡದಂತೆ ತಾಜಾವಾಗಿಡಲು ಫ್ರಿಡ್ಜ್ ಸಹಕಾರಿಯಾಗಿದೆ. ಆದರೆ ಫ್ರಿಡ್ಜನ್ನು ಸರಿಯಾಗಿ ಬಳಸುವ ವಿಧಾನ ತಿಳಿದಿರಬೇಕು. ಇಲ್ಲದಿದ್ದರೆ ಮುಂದೊಂದು ದಿನ ದೊಡ್ಡ ಹಾನಿಯನ್ನು ಉಂಟು ಮಾಡುವ ಸಾಧ್ಯತೆ ಇದೆ. ಆದ್ದರಿಂದ ಫ್ರಿಡ್ಜ್ ಬಳಸುವ ಮುನ್ನ ಅದರ ಬಗ್ಗೆ ಕೆಲವು ಪ್ರಮುಖ ವಿಚಾರಗಳನ್ನು ತಿಳಿದಿರಲೇಬೇಕು. ಇಲ್ಲದಿದ್ದರೆ ಫ್ರಿಡ್ಜ್ ಸ್ಫೋಟಗೊಳ್ಳಬಹುದು. ಸಾಮಾನ್ಯವಾಗಿ ಚಳಿಗಾಲದಲ್ಲಿ ಆಹಾರ ಉತ್ಪನ್ನಗಳು ನೈಸರ್ಗಿಕವಾಗಿ ಹಲವಾರು ದಿನಗಳವರೆಗೆ ತಾಜಾವಾಗಿರುತ್ತವೆ. ಹೀಗಾಗಿ ಅನೇಕ ಮಂದಿ ಚಳಿಗಾಲ ಎಂಬ ಕಾರಣಕ್ಕೆ ತಮ್ಮ ಫ್ರಿಡ್ಜನ್ನು ಆಫ್ ಮಾಡುತ್ತಾರೆ. ಆದರೆ ಈ ಕೆಲಸ ಮಾಡುವುದು ದೊಡ್ಡ ತಪ್ಪು. ಏಕೆಂದರೆ ಹೀಗೆ ಮಾಡುವುದರಿಂದ ಅದರ ಕಂಪ್ರೆಸರ್ ಜಾಮ್ ಆಗುತ್ತದೆ. ಆದ್ದರಿಂದ ನೀವು ಅದನ್ನು ಮತ್ತೆ ಆನ್ ಮಾಡಿದಾಗ ಫ್ರಿಡ್ಜ್ ಹೆಚ್ಚು ಬಿಸಿಯಾಗುತ್ತದೆ. ಹಾಗಾಗಿ ಬೇಸಿಗೆ ಆಗಿರಲಿ ಅಥವಾ ಚಳಿಗಾಲವೇ ಆಗಿರಲಿ ಫ್ರಿಡ್ಜ್ ಆಫ್ ಮಾಡದೆ ಬಳಸಬೇಕು. ಬಹುತೇಕ ಮಂದಿ ಫ್ರಿಡ್ಜ್ ಬಳಸುವುದು ಮಾತ್ರ ಗೊತ್ತು, ಆದರೆ ಫ್ರಿಡ್ಜ್ ಸ್ವಚ್ಛಗೊಳಿಸುವಿಕೆಯ ಬಗ್ಗೆ ನಿರ್ಲಕ್ಷ್ಯ ವಹಿಸುತ್ತಾರೆ. ಆದರೆ ಈ ರೀತಿ ನಡೆದುಕೊಳ್ಳುವುದು ತಪ್ಪು. ನೀವು ಆಗಾಗ ಫ್ರಿಡ್ಜನ್ನು ಸ್ವಚ್ಛಗೊಳಿಸುತ್ತಿರಬೇಕು. ಏಕೆಂದರೆ ಪದೇ ಪದೇ ಫ್ರಿಡ್ಜ್ ಸ್ವಚ್ಛಗೊಳಿಸುವುದರಿಂದ ಅದರಲ್ಲಿ ಕೊಳೆ ಸಂಗ್ರಹವಾಗುವುದು ಕಡಿಮೆಯಾಗುತ್ತದೆ. ಅಲ್ಲದೆ ಇದು ಅದರ ಸಂಕೋಚಕದ ಮೇಲೆ ಹೆಚ್ಚು ಒತ್ತಡವನ್ನು ಬೀರುವುದಿಲ್ಲ. ಚಳಿಗಾಲದಲ್ಲಿ ಅನೇಕ ಮಂದಿ ಮನೆಯನ್ನು ಬೆಚ್ಚಗಿಟ್ಟುಕೊಳ್ಳಲು ರೂಮ್ ಹೀಟರ್ಗಳನ್ನು ಬಳಸುತ್ತಾರೆ. ಆದರೆ ಫ್ರಿಡ್ಜ್ ಇರುವ ಕೋಣೆಯಲ್ಲಿ ಎಂದಿಗೂ ಹೀಟರ್ಗಳನ್ನು ಬಳಸಬಾರದು. ಏಕೆಂದರೆ ಇದರಿಂದ ಬಿಡುಗಡೆಯಾಗುವ ಶಾಖ ಫ್ರಿಡ್ಜ್ಗೆ ಹಾನಿಯುಂಟು ಮಾಡುತ್ತದೆ. ಅಲ್ಲದೆ ಫ್ರಿಡ್ಜನ್ನು ನೇರ ಸೂರ್ಯ ಬೆಳಕು ಬೀಳುವ ಸ್ಥಳದಲ್ಲಿ ಇಡಬಾರದು. ಏಕೆಂದರೆ ಇದು ಫ್ರಿಡ್ಜ್ಗೆ ಹಾನಿಯುಂಟು ಮಾಡುತ್ತದೆ. ವಿದ್ಯುತ್ ಸಂಪರ್ಕದಲ್ಲಿ ಏರುಪೇರಾಗಿ ಫ್ರಿಡ್ಜ್ ಹಾಳಾಗಬಹುದು. ಹಾಗಾಗಿ ಎಲೆಕ್ಟ್ರಿಕಲ್ ಸ್ಟೆಬಿಲೈಸರನ್ನು ಬಳಸಬೇಕು. ಇದು ನಿಮ್ಮ ಫ್ರಿಡ್ಜನ್ನು ಸುರಕ್ಷಿತವಾಗಿರಿಸುತ್ತದೆ. ಏಕೆಂದರೆ ವೋಲ್ಟೇಜ್ ಕಡಿಮೆಯಾದರೆ ಫ್ರಿಡ್ಜ್ ಹಾಳಾಗುತ್ತದೆ. ಆದ್ದರಿಂದ ನೀವು ಎಲೆಕ್ಟ್ರಿಕಲ್ ಸ್ಟೆಬಿಲೈಸರನ್ನು ಬಳಸಿಕೊಂಡು ನಿಮ್ಮ ಫ್ರಿಡ್ಜನ್ನು ರಕ್ಷಿಸಬಹುದು. ಹಾಗೆಯೇ ಪದೇ ಪದೇ ಫ್ರಿಡ್ಜ್ ಬಾಗಿಲನ್ನು ತೆರೆಯುತ್ತಿರಬೇಡಿ. ಏಕೆಂದರೆ ಇದರಿಂದ ತಂಪಾದ ಗಾಳಿಯು ಹೊರಬರುತ್ತದೆ. ಇದು ಸಂಕೋಚಕವು ಹೆಚ್ಚು ಕೆಲಸ ಮಾಡಲು ಕಾರಣವಾಗುತ್ತದೆ. ಫ್ರಿಡ್ಜನ್ನು ಎಲ್ಲೇ ಇಟ್ಟರೂ ಗೋಡೆಯಿಂದ ಸ್ವಲ್ಪ ದೂರ ಇಡಬೇಕು. ಚಳಿಗಾಲದಲ್ಲಿ ಮನೆಯ ಉಷ್ಣತೆ ಕಡಿಮೆ ಇರುತ್ತದೆ. ಅಂತಹ ವೇಳೆ ಫ್ರಿಡ್ಜನ್ನು ಗೋಡೆಯ ಹತ್ತಿರ ಇರಿಸಿದರೆ ಅದರ ಚಳಿಯಿಂದ ಹೊರಬರಲು ಸಾಧ್ಯವಿಲ್ಲ. ಇದು ಸಂಕೋಚಕವು ಹೆಚ್ಚು ಕೆಲಸ ಮಾಡಲು ಕಾರಣವಾಗುತ್ತದೆ. ಇದು ಕಂಪ್ರೆಸರ್ ಅತಿಯಾಗಿ ಬಿಸಿಯಾಗಲು ಮತ್ತು ಫ್ರಿಡ್ಜನ್ನು ಹಾನಿಗೊಳಿಸುವುದಕ್ಕೆ ಕಾರಣವಾಗಬಹುದು. ಆದ್ದರಿಂದ ಫ್ರಿಡ್ಜನ್ನು ಯಾವಾಗಲೂ ತಂಪಾದ ಮತ್ತು ಗಾಳಿಯಾಡುವ ಸ್ಥಳದಲ್ಲಿ ಇರಿಸಿ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.